ಸ್ನೇಹಿತರೆ, ವಿಶೇಷ ಚೇತನ ವಾರ್ತೆಗೆ ಸ್ವಾಗತ. ತಾವು ಇವತ್ತು ಒಂದು ಹೊಸ ಮತ್ತು ವಿಶಿಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನು ನೋಡ್ತಾ ಇದ್ದೀರಾ. ಹೌದು, ನಾನು ಭಾರತದ ಕರ್ನಾಟಕ ರಾಜ್ಯದ ಮಧ್ಯಭಾಗದಲ್ಲಿರ್ತಕ್ಕಂಥ ಮಧ್ಯ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ವಾಣಿ ವಿಲಾಸ ಸಾಗರದಿಂದ ಇವತ್ತು ನಾವು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಹೆಮ್ಮೆಯ ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಒಂದು ವಾಣಿ ವಿಲಾಸ ಸಾಗರದ ಬಗ್ಗೆ ತಾವು ಸ್ವಲ್ಪ ಮಾಹಿತಿಯನ್ನು ನಮ್ಮ ಚಾನಲ್ ಮೂಲಕ ತಿಳ್ಕೊಳ್ಳೇಬೇಕು. ಮೊದಲನೇದಾಗಿ ಇದರಲ್ಲಿ ಒಂದು ವೈಶಿಷ್ಟ್ಯತೆ ಇದೆ, ಇದರೊಂದು ವಿಶೇಷ ಇದೆ ಈ ಒಂದು ಡ್ಯಾಮ್ ನಿರ್ಮಾಣ ಮಾಡೋದ್ರಲ್ಲಿ. ಅದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನಮ್ಮ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಚಾನಲ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನು ತಾವು ಪ್ರತಿದಿನ ವಾಚ್ ಮಾಡೋಕ್ಕೆ ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ವಾಣಿ ವಿಲಾಸ ಸಾಗರ ಕರ್ನಾಟಕ ರಾಜ್ಯದ ಹಳೆಯ ಅಣೆಕಟ್ಟೆಗಳಲ್ಲಿ ಒಂದು. ಇದು ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರ್ತಕ್ಕಂಥ ಮಾರಿ ಕಣಿವೆ ಎಂಬ ಜಾಗದಲ್ಲಿ ಕಟ್ಟಲಾಗಿದೆ. ಈ ಅಣೆಕಟ್ಟು ಹಿರಿಯೂರಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಇದರ ಎತ್ತರ 50 ಮೀಟರ್ ಇದೆ. ಉದ್ದ ಬಂದು 405 ಮೀಟರ್ಗಳು. 125 ಅಡಿಗಳವರೆಗೆ ನೀರನ್ನು ಸಂಗ್ರಹಿಸಬಹುದಾಗಿದೆ. ಹಿರಿಯೂರು ತಾಲೂಕಿನ ಸುಮಾರು ಅರ್ಧದಷ್ಟು, ಅಂದರೆ ಸುಮಾರು 10,000 ಹೆಕ್ಟೇರ್ ಪ್ರದೇಶಕ್ಕೆ ಈ ಒಂದು ವಾಣಿವಿಲಾಸ ಸಾಗರ ನೀರನ್ನು ಉಣಿಸ್ತದೆ. ಹಿರಿಯೂರು ಮತ್ತು ಚಿತ್ರದುರ್ಗ ನಗರಗಳಿಗೂ ಕೂಡ ಕುಡಿಯುವ ನೀರನ್ನು ಸಹ ಈ ಜಲಾಶಯ ಒದಗಿಸ್ತದೆ. ಇದರಲ್ಲಿ ಒಂದು ವಿಶೇಷತೆ ಹೇಳಿದೆ ನಾನು, ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಸಿಮೆಂಟ್ ಇಲ್ದಲೆ, ಒಂದೇ ಒಂದು ಜಾಗದಲ್ಲೂ ಕೂಡ ಸಿಮೆಂಟ್ ಇಲ್ದಲೆ ಇದನ್ನು ಕೇವಲ ಗಾರೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ದಕ್ಷಿಣ ಭಾರತದ ಏಕೈಕ ಸೇತುವೆ ಇದು. ಇದನ್ನು ನಾವು ತುಂಬಿದಾಗ ಒಂದು ಮೂಲೆಯಿಂದ, ಆ ಒಂದು ಮೂಲೆ ಏನು ಕಾಣ್ತಾ ಇದೆ ಅಲ್ಲಿಂದ ನೀವು ನೋಡಿದರೆ ನಮ್ಮ ಭಾರತದ ಭೂಪಟದಂತೆ ಇದು ಗೋಚರವಾಗ್ತದೆ ಸ್ನೇಹಿತರೆ. ಈ ಎಲ್ಲ ವೈಶಿಷ್ಟ್ಯಗಳನ್ನು ತುಂಬಿರ್ತಕ್ಕಂಥ ಈ ಒಂದು ಮಾರಿಕಣಿವೆ ಜಲಾಶಯ ನೋಡಲು ಅತ್ಯಂತ ರಮಣೀಯ ಸ್ಥಳವಾಗಿದೆ. ತಾವು ಖಂಡಿತ ಇದಕ್ಕೆ ನೀವು ವಿಸಿಟ್ ಮಾಡಬೇಕಂದ್ರೆ ನಮ್ಮ ಪಕ್ಕದ ಹಿರಿಯೂರು ನಗರದಿಂದ ಸುಮಾರು 20 ಕಿಲೋಮೀಟ್ರ್, ಅದು ಬೆಂಗಳೂರು ಮತ್ತು ಪುಣೆ ಹೆದ್ದಾರಿಯ ಮಧ್ಯೆ NH4 ಮಧ್ಯೆ ಬರ್ತಕ್ಕಂಥ ಹಿರಿಯೂರು ನಗರಕ್ಕೆ ಬಂದು ತಾವು ಅಲ್ಲಿಂದ 20 ಕಿಲೋಮೀಟರ್ ಕ್ರಮಿಸಿದರೆ ಈ ಒಂದು ಜಲಾಶಯವನ್ನು ನೋಡಲು ಬರುವುದು. ಅದೇ ರೀತಿ ಬೆಂಗಳೂರು ಮತ್ತು ಹೊಸದುರ್ಗ ಮಧ್ಯದಲ್ಲಿರ್ತಕ್ಕಂಥ ಬೆಂಗಳೂರು ಹೈವೇ ಅಲ್ಲಿ ಬಂದರೆ ನೀವು ಹೊಸದುರ್ಗದಿಂದ 35 ಕಿಲೋಮೀಟರ್ ದೂರದಿಂದ ಬಂದರೆ ಇಲ್ಲಿ ವಾಣಿವಿಲಾಸ ಸಾಗರವನ್ನು ನೋಡಬಹುದು. ನಮ್ಮ ವಿಶೇಷ ಚೇತನರು ಯಾವಾಗಲಾದರೂ ಬೇಸಿಗೆ ರಜೆಗೆ ನೀವು ಟ್ರಿಪ್ಪನ್ನು ಹಾಕ್ಕೊಂಡಿದ್ರೆ ಖಂಡಿತ ನಮ್ಮ ಊರಿಗೆ ಬನ್ನಿ. ನಮ್ಮ ಊರು ನಮ್ಮ ಹೆಮ್ಮೆ. ಇದು ಮಧ್ಯ ಕರ್ನಾಟಕದ ಒಂದು ವಿಶೇಷ ಅಣೆಕಟ್ಟೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಮೈಸೂರು ಮಹಾರಾಜರು ಕಟ್ಟಿಸಿರ್ತಕ್ಕಂಥ ಈ ಒಂದು ಸೇತುವೆ, ಈ ಒಂದು ಡ್ಯಾಮು ಮೊನ್ನೆ ತಾನೇ ಕಳೆದ 2023 ಆಗಸ್ಟ್ 16ನೇ ತಾರೀಕು ತುಂಬಿ ಕೋಡಿ ಬಿದ್ದಿತ್ತು. ಸುಮಾರು 75 ವರ್ಷಗಳ ಇತಿಹಾಸವನ್ನು ಇದು ನಿರ್ಮಾಣ ಮಾಡಿ 75 ವರ್ಷಗಳ ನಂತರ ಕೋಡಿಯನ್ನು ಬಿದ್ದು ಇಡೀ ಹಿರಿಯೂರು ನಗರಕ್ಕೆ ಅದ್ಭುತವಾಗಿ ನೀರು ಹರಿದು ಹೋಗಿತ್ತು. ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಜಲಾಶಯನ ನೋಡಲು ಜನ ಇಲ್ಲಿ ಬಂದಿದ್ದರು. ಹಾಗಾಗಿ ತಾವು ಬಿಡು ಮಾಡ್ಕೊಂಡು ಖಂಡಿತ ಒಂದಿನ ನಮ್ಮ ಜಲಾಶಯವನ್ನು ನೋಡಲು ಬನ್ನಿ. ಹಿರಿಯೂರಿನಿಂದ 20 ಕಿಲೋಮೀಟರ್ ಇದೆ, ಹೊಸದುರ್ಗದಿಂದ 35 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಜಲಾಶಯ ಇದೆ. ಅಷ್ಟೇ ಅಲ್ಲದೆ ಹಿರಿಯೂರಿನಲ್ಲೂ ಕೂಡ ಸಾಕಷ್ಟು ಧಾರ್ಮಿಕ ಕ್ಷೇತ್ರಗಳು ನೋಡ್ಬೋದು. ಅದರಲ್ಲಿ ದಕ್ಷಿಣ ಕಾಶಿ ಅಂತ ಹೇಳಿ ಹೆಸರುವಾಸಿಯಾಗಿರ್ತಕ್ಕಂಥ ತೇರುಮಲ್ಲೇಶ್ವರ ದೇವಸ್ಥಾನ ಇದೆ. ಹೊಸದುರ್ಗದಲ್ಲಿ ಆಡುಮಲ್ಲೇಶ್ವರ ದೇವಸ್ಥಾನ ಇದೆ. ಅದೇ ರೀತಿ ಹೊಸದುರ್ಗದ ಮಧ್ಯಭಾಗದಲ್ಲಿ ಅತ್ಯಂತ ರಮಣೀಯವಾಗಿ ಅದ್ಭುತ ಕಲೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಜಾಮಿಯಾ ಮಸೀದಿ, ಸುನ್ನಿ ಜಾಮಿಯಾ ಮಸೀದಿ ಅತ್ಯಂತ ಆಕರ್ಷಣೀಯ ಸ್ಥಳವಾಗಿದೆ. ಅದನ್ನು ಕೂಡ ನೀವು ನೋಡ್ಬೋದು. ಮತ್ತು ಹೊಸದುರ್ಗದ ಕೋಟೆ, ಚಿತ್ರದುರ್ಗದ 7 ಸುತ್ತಿನ ಕೋಟೆಯನ್ನು ಸಹ ನೋಡ್ಬೋದು. ಅಷ್ಟೇ ಅಲ್ಲದೆ ಇನ್ನೂ ಸಾಕಷ್ಟು ನಮ್ಮ ಪ್ರವಾಸಿ ತಾಣಗಳು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟಿವೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಹೇಳ್ತಾ ಇದ್ದೀನಿ. ಸುಮಾರು 75 ವರ್ಷಗಳ ನಂತರ ಕೋಡಿ ಬಿದ್ದು ಇತಿಹಾಸವನ್ನು ನಿರ್ಮಿಸಿರ್ತಕ್ಕಂಥ ಈ ಒಂದು ಮಾರಿಕಣಿವೆ ಜಲಾಶಯ ನೋಡಲು ಅತ್ಯಂತ ರಮಣೀಯವಾಗಿದೆ. ನೋಡಿ, ಈ ಒಂದು ಗ್ರಾಮ ಏನು ಕಾಣ್ತಾ ಇದೆ, ಈ ಗ್ರಾಮ ಮಾರಿಕಣಿವೆ ಅಂತ ಹೇಳ್ಬಿಟ್ಟು ಪ್ರಸಿದ್ಧಿ. ಇಲ್ಲಿ ಮಾರಿಕಾಂಬ ಎಂಬ ದೇವಿ ಈ ಒಂದು ಸೇತುವೆಗೆ ಅಂದರೆ ಡ್ಯಾಮಿಗೆ ತನ್ನ ಬೆನ್ನನ್ನು ತಾಗಿಕೊಂಡು ಕೂತಿದೆ. ಯಾವುದೇ ಕಾರಣಕ್ಕೂ ಇದು ಒಡಿಬಾರ್ದು, ಇದರಲ್ಲಿ ಯಾವುದೇ ಅನಾಹುತ ಆಗಬಾರ್ದು ಅಂತ ಹೇಳ್ಬಿಟ್ಟು ದೇವಿಯ ರಕ್ಷಣೆ ಇದೆ ಅಂತ ನಮ್ಮ ಪೂರ್ವಿಕರು ಹಿರಿಯರು ಹೇಳ್ತಾರೆ. ಹಾಗಾಗಿ ಫಸ್ಟ್ ಬಂದು ಎಲ್ಲರೂ ಕೂಡ ಅಲ್ಲಿ ದೇವಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆಯನ್ನು ಹಾಕಿ ಆಮೇಲೆ ಎಲ್ಲ ಸಾರ್ವಜನಿಕರು ಅದನ್ನು ವೀಕ್ಷಣೆ ಮಾಡ್ತಾರೆ. ಇಲ್ಲಿ ಯಾವುದೇ ಜಾತಿ ಆಗಲಿ ಅಥವಾ ಮತಿ ಆಗಲಿ ಗಲಾಟೆಗಳಿಲ್ಲ, ಗದ್ದಲಗಳಿಲ್ಲ. ಅತ್ಯಂತ ಶಾಂತಿ ಸಮೃದ್ಧಿಯ ನಾಡು ಚಿತ್ರದುರ್ಗ ಜಿಲ್ಲೆ. ಹಾಗೆ ಪ್ರತಿಯೊಬ್ಬರು ಬಂದು ಇದನ್ನು ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.